Karthik Mahesh Bigg Boss Kannada season 10ರ ವಿಜೇತರಾಗಿದ್ದಾರೆ. Trophy ಎತ್ತಿ ಹಿಡಿದು ಸಂಭ್ರಮಿಸಿದ್ದಾರೆ. Drone Pratap ರನ್ನರ್ ಅಪ್ ಆಗಿದ್ದು, sangeetha ಶೃಂಗೇರಿ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡ್ರು. karthik ಗೆದ್ದೇ ಗೆಲ್ತೀನಿ ಅಂದ್ಕೊಂಡಿದ್ದೆ ಅಂತ ಹೇಳಿದ್ದಾರೆ. ಪ್ರತಾಪ್ ನಾನು ಇಲ್ಲಿವರೆಗೂ ಬರ್ತೀನಿ ಅಂತಾನೆ ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳಿದ್ದಾರೆ. Bigg Boss Kannada season 10ರಲ್ಲಿ ಲವರ್ ಬಾಯ್ ಆಗಿ ಗಮನ ಸೆಳೆದವರು Karthik Mahesh. ಅಸಮರ್ಥರ ಗುಂಪಿನಲ್ಲಿದ್ದ ಮಹೇಶ್ ನೋಡ ನೋಡ್ತಾನೆ ಗೆಲ್ಲುವ ನೆಚ್ಚಿನ ಸ್ಪರ್ಧಿ ಅನ್ನಿಸ್ಕೊಳ್ತಾ ಸಾಗಿದ್ರು. ಮೊದಲಿಗೆ ಸಂಗೀತಾಗೆ ಬಹಳ ಹತ್ತಿರವಾಗಿದ್ದ karthik ನಂತರ ನಮ್ರತಾ ಕಡೆ ವಾಲಿದ್ರು. karthik ಕೊನೆ ಕೊನೆಗೆ ತನಿಷಾ ಜೊತೆ ಬಹಳ ಆಪ್ತವಾಗಿಯೂ ಕಾಣಿಸ್ಕೊಂಡ್ರು. ಈ ಮೂವರಿಗೆ karthik ಎಷ್ಟು ಹತ್ತಿರವಾಗಿದ್ರೋ ಅಷ್ಟೇ ಬೇಗ ದೂರ ಕೂಡ ಆದ್ರು. ಒಂದ್ಸಲ ನಾಯಕನನ್ನ ಆಯ್ದುಕೊಳ್ಳೋ ವಿಚಾರದಲ್ಲಿ karthik ಹಾಗೆ sangeetha ನಡುವೆ ಭಿನ್ನಾಭಿಪ್ರಾಯ ಉಂಟಾಯಿತು. sangeetha ನೀನು ಫೇಕ್ ಅಂತ ಹೇಳಿದ್ದು karthik ಬೇಸರಕ್ಕೂ ಕಾರಣ ಆಯಿತು. ನಂತರ ನಮ್ರತಾ ಜೊತೆ ಹೆಚ್ಚು ಸಲುಗೆಯಿಂದ ಇರೋದಕ್ಕೆ ಶುರು ಮಾಡಿದ್ರು. sangeetha ಇಲ್ಲದ ಸಮಯದಲ್ಲಿ karthik ಹಾಗೂ ನಮ್ರತಾ ಬಿಗ್ ಬಾಸ್ ಬಾಲ್ಕನಿಯಲ್ಲಿ ಕೂತು ಡೇಟ್ ಹೋಗೋದ್ರ ಬಗ್ಗೆ ಮಾತಾಡಿದ್ರು. ಆ ಟೈಮ್ನಲ್ಲಿ sangeetha ಗತಿ ಏನು ಅಂತ ಮನೆ ಮಂದಿ ಹಾಗೆ ವೀಕ್ಷಕರು ಮಾತನಾಡ್ಕೊಂಡಿದ್ದು ಸುಳ್ಳಲ್ಲ. ನಂತರ ಸಂಗೀತಾರಿಂದ karthik ಬಹಳ ದೂರ ಆಗ್ಬಿಟ್ರು. ಕೆಲವೊಮ್ಮೆ sangeetha ಯಾರ ಜೊತೆಗೂ ಸೇರದೆ ತಮ್ಮದೇ ಒಂದು ಪ್ರಪಂಚ ಸೃಷ್ಟಿ ಮಾಡಿಕೊಂಡಿದ್ದೂ ಇದೆ. ಫಿಸಿಕಲ್ ಟಾಸ್ಕ್ಗಳಲ್ಲಿ karthik ಹಿಂದೆ ಬಿದ್ರು ಮನೋರಂಜನೆ ನೀಡುವಲ್ಲಿ ಗಮನ ಸೆಳೆದ್ರು. ಅಂದ್ಹಾಗೆ ಈ ಸೀಸನ್ 10ಕ್ಕೆ ಕೊನೆ ಕ್ಷಣದಲ್ಲಿ ಆಯ್ಕೆಯಾಗಿದ್ದವರು karthik. ಇತ್ತೀಚೆಗೆ ಈ ಮಾತನ್ನ ಸುದೀಪ್ ಕೂಡ ನೆನಪಿಸಿದ್ರು. ಈ ಸೀಸನ್ನಲ್ಲಿ ಎಲ್ಲಾ ಸ್ಪರ್ಧಿಗಳ ಆಯ್ಕೆ ಮುಗ್ದಿತ್ತು. ಹೀಗಿರುವಾಗ ಕೊನೆಯದಾಗಿ ಒಪ್ಕೊಂಡು karthik ಬಂದಿದ್ರು. ಬೆಳಿಗ್ಗೆ ಒಪ್ಪಿ ಈಗ ಫೈನಲಿಸ್ಟ್ ಆಗಿ ಕೂತಿದ್ದೀರಾ, ನಿಮ್ಮ ತಲೆಯಲ್ಲಿ ಏನ್ ಓಡ್ತಾ ಇದೆ ಅಂತ ಸುದೀಪ್ ಕೇಳಿದ್ರು. ಅಂದು ಕೊನೆ ಕ್ಷಣದಲ್ಲಿ karthik ವಿಟಿ ಮಾಡಲಾಗಿತ್ತು. ಆಗ್ಲೂ 100 ದಿನ ಮನೆಯಲ್ಲಿರ್ತೀನಿ, ಗೆದ್ದು ಬರ್ತೀನಿ ಅನ್ನೋ ಆತ್ಮವಿಶ್ವಾಸದಿಂದಲೇ ಹೇಳ್ಕೊಂಡಿದ್ರು. ಹೇಳ್ದಂತೆ ಫಿನಾಲೆ ವೇದಿಕೆ ಏರಿದ್ರು. ಮೈಸೂರು ಮೂಲದ karthik ಚಿಕ್ಕಂದಿನಿಂದ ನಟನಾಗೋ ಆಸೆ ಇಟ್ಕೊಂಡಿದ್ದವರು. ಬೆಂಗಳೂರಿಗೆ ಬಂದು ಸೀರಿಯಲ್ಗಳಲ್ಲಿ ಆಡಿಷನ್ ಕೊಡ್ತಾ ಇದ್ರು. ಖುಷಿ ಅನ್ನೋ ಧಾರಾವಾಹಿಯಲ್ಲಿ ನಟಿಸೋ ಮೂಲಕ ಕಿರುತೆರೆ ಲೋಕಕ್ಕೆ ಎಂಟ್ರಿ ಕೊಟ್ರು. ಅಂದಹಾಗೆ ಈ ಸೀರಿಯಲ್ನಲ್ಲಿ ಕಾರ್ತಿಕ್ಗೆ ದಿವ್ಯಾ ಉರುಡುಗ ನಾಯಕಿಯಾಗಿ ಕಾಣಿಸ್ಕೊಂಡಿದ್ರು. ಅಕ್ಕ, ಮಹಾಕಾಳಿ, ಶನಿ, ಪುಟ್ಟಕ್ಕನ ಮಕ್ಕಳು, ಅಂತರಪಟ ಸೇರಿದ ಹಾಗೆ ಒಂದಷ್ಟು ಧಾರಾವಾಹಿಗಳಲ್ಲಿ ಮಿಂಚಿದ್ದಾರೆ.